ಎಲ್ರಿಗೂ ನಮಸ್ಕಾರ ರೀ. ಈಗಾಗಲೇ ನಾನು ಪೂರಿ ಯಾವ ಥರ ಮಾಡೋದಂತೇಳಿ ವಿಡಿಯೋ ಹಾಕೀನಿ. ಈಗ ಪೂರಿ ಜೊತೆ ಸಾಗುನ ಸಿಂಪಲ್ಲಾಗಿ ರುಚಿಯಾಗಿ ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ ರೀ. ಈ ವಿಡಿಯೋ ಎಂಡ್ವರೆಗೆ ನೋಡಿರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಒಂದು ಸಲ ಈ ಸಾಗುನ ಟ್ರೈ ಮಾಡಿ ನೋಡ್ರಿ, ಪದೇ ಪದೇ ಇದೇ ಥರ ಮಾಡ್ತೇರಿ, ಅಷ್ಟು ರುಚಿಯಾಗಿ ಬಂದಿತ್ರಿ. ಇದು ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ಬರ್ರಿ. ಇವಾಗ ಒಂದು ಕುಕ್ಕರ್ ತೊಗೊಂಡೇನ್ರಿ ನಾನು. ಇಲ್ಲಿ ಒಂದು ಸ್ವಲ್ಪ ಅಂದ್ರೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹೆಸರು ಬೇಳೆ ಮತ್ತು ಎರಡು ಟೀ ಸ್ಪೂನ್ ಆಗುವಷ್ಟು ತೊಗರಿಬೇಳೆನ ತೊಗೊಂಡೇನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೋಬೇಕು. ಬೇಳೆ ಹಾಕಿ ಮಾಡೋದ್ರಿಂದ ಅದರದ ರುಚಿನ ಮಸ್ತ್ ಬರ್ತೈತ್ರಿ. ಈಗ ಇದಕ್ಕೆ ನಾನು ಟೊಮೆಟೊ ಟೊಮೆಟೊ ಕೂಡ ಎರಡು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸಾಂಬಾರ ನಾವು ಯಾವುದೇ ಸಾಗು ಮಾಡಬೇಕಾದ್ರೆ, ಸಾಂಬಾರು ಮಾಡಬೇಕಾದ್ರೆ ಟೊಮೆಟೊನ ಜಾಸ್ತಿ ಹಾಕ್ಬೇಕ್ರಿ. ನೀವು ಎಷ್ಟು ಟೊಮೆಟೊ ಹಾಕ್ತಿರಲ್ಲ ಅಷ್ಟು ರುಚಿ ಬರ್ತೈತಿ ನೋಡ್ರಿ. ನಾನು ಟೊಮೆಟೊ ಕೂಡ ಹಾಕೀನಿ. ಈ ಇವಾಗಲೇ ನಾನು ನಿಮ್ಗೆ ಕಾಣಿಸ್ತಾ ಇದೆ ಬೌಲ್ದಾಗ ಎಲ್ಲ ತರಕಾರಿ ರೀ. ಹಸಿ ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ನಿಮ್ಮ ಮನೆಯಲ್ಲಿ ಯಾವ್ಯಾವ ತರಕಾರಿ ಇರ್ತಾವ್ರಲ್ಲ ಅವು ಅಷ್ಟು ಎಲ್ಲ ರೀ. ಕ್ಯಾರೆಟ್ ಕೂಡ ಹಾಕೀನಿ. ಅಷ್ಟು ಎಲ್ಲ ತರಕಾರಿ ಸಣ್ಣದಾಗಿ ಕಟ್ ಮಾಡಿ ತೊಳೆದ ಕಶಿಂಗ ನೀವು ಇದ್ರೊಳಗೆ ಹಾಕೋಬೇಕು. ನೀರು ಜಾಸ್ತಿ ಭಾಳ ಹಾಕಬೇಡ್ರಿ, ಯಾಕಂದ್ರೆ ಎಲ್ಲ ಕುಕ್ಕರ್ ಸೀಟಿ ಆಯ್ತಂದ್ರೆ ಎಲ್ಲ ಹೊರಗಡೆ ಬರ್ತೈತಿ. ಒಂದು ಸ್ವಲ್ಪ ನೀರು ನೋಡ್ಕೊಂಡು ಹಾಕಿ. ಇವಾಗ ಉಕ್ಕಬಾರ್ದಂದ್ರೆ ಸೀಟಿ ಮಾಡೋ ಒಂದು ಎಲ್ಲ ಹೊರಗಡೆ ಬರ್ತೈತ್ಲೆ, ಅದ್ರ ಸಂಬಂಧ ಎರಡು ಒಂದು ಟೀ ಸ್ಪೂನ್ ರೀ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಆಗ ಅರ್ಶಿನ ಪುಡಿ ಕೂಡ ಹಾಕೀನಿ. ಈಗ ಇದರ ನಾಲ್ಕರಿಂದ ಒಂದು ಐದು ಸೀಟಿ ರೀ, ಪೂರ್ತಿ ಹಣ್ಣ ಕುದಿಬೇಕು ಅಷ್ಟು ಸೀಟಿ ಮಾಡ್ಕೋರಿ, ನಿಮ್ಮ ಕುಕ್ಕರ್ ಮೇಲೆ ಡಿಪೆಂಡ. ಇವಾಗ ನೋಡ್ರಿ, ಕುಕ್ಕರ್ ಆರಿದ ನಂತರ ಮತ್ತು ಈ ಥರ ರವಿಗೆ ಅಥವಾ ಯಾವುದಾದ್ರೂ ನಿಮ್ಮಲ್ಲಿ ಸ್ಮ್ಯಾಶ್ ಮಾಡೋದ ವಸ್ತು ಇತ್ತಂದ್ರೆ ಅದ್ರಲ್ಲೇ ನೀವು ಮಾಡ್ಕೋರಿ. ಪೂರ್ತಿ ಹಣ್ಣ ಕುದೀತ್ರಿ. ಟೊಮೆಟೊ ಎಲ್ಲ ಕೂತು ಫುಲ್ ನೀರು ನೀರೊಳಗೆ ಮಿಕ್ಸ್ ಆಗ್ಬೇಕ್ರಿ. ಎಲ್ಲ ತರಕಾರಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಎಷ್ಟು ಹಣ್ಣ ಕುದೀತೈತ್ರಲ್ಲ ಅಷ್ಟು ಚೆನ್ನಾಗಿ ಆಗ್ತೈತಿ. ಇದನ್ನು ನಾನು ಅಚ್ಚಿ ಕಡೆ ಗ್ಯಾಸ್ ಮೇಲೆ ಸಣ್ಣ ಉರಿ ಇಟ್ಟು ಅದನ್ನ ಅಲ್ಲೇ ಇಟ್ಟೇನಿ ರೀ. ಇನ್ನೊಂದು ಸ್ವಲ್ಪ ಕುದೀಲಿ ಅಂತ ಹೇಳಿ ಅಷ್ಟ್ರಾಗ ಒಗ್ಗರಣೆ ಹಾಕೊಂಡ್ರಿ. ನಾನು ಇಲ್ಲಿ ಒಂದು ಕಡಾಯಿ ಇಟ್ಟೇನಿ ರೀ, ಸ್ವಲ್ಪ ಎಣ್ಣೆ ಕೂಡ ಹಾಕೀನಿ. ನಾನು ವಿಡಿಯೋದಾಗ ಚೆನ್ನಾಗಿ ಅಂದ್ರೆ ವಿಡಿಯೋದಾಗ ಸರಿಯಾಗಿ ಕಾಣ್ತೈತಿ ಅಂತೇಳಿ ಯಾವಾಗಲೂ ನಾನು ಕಡಾಯಿದಾಗ ಮಾಡಿ ತೋರಿಸ್ತೇನೆ ರೀ. ಇವಾಗ ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕೀನಿ. ಇವ ಒಂದು ಸ್ವಲ್ಪ ಚಟ್ ಪಟ್ ಅಂತೇಳಿ ಆವಾಜ್ ಬರಲ್ರಿ. ಆಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ನಾನು ತೊಳೆದು ಹಾಕಿರ್ತೀನಿ, ನಾನು ಎಣ್ಣೆ ಸಿಡಿತೈತ್ರಿ. ಇವಾಗ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿದ್ದನ್ನು ಹಾಕೀನಿ. ಇದಕ್ಕೆ ನೀವು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಬೋದು ರೀ. ನಂಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ನಿಮ್ಗೆ ಬೇಕಾದ್ರೆ ಹಾಕೋಬೋದು. ಇದು ಚೆನ್ನಾಗಿ ಇವಾಗ ಫ್ರೈ ಆಗಬೇಕು.
ತುಂಬಾ ಚೆನ್ನಾಗಿ ಆಗ್ತೈತ್ರಿ. ನೀವು ಎಲ್ಲ ತರಕಾರಿ ಇತ್ತಂದ್ರೆ ಸಣ್ಣ ಕಟ್ ಮಾಡಿ ಹಾಕ್ರಿ. ತರಕಾರಿ ಎಷ್ಟು ಥರದ ಹಾಕ್ತಿರಲ್ಲ ಅಷ್ಟು ರುಚಿ ಚಲೋ ಬರ್ತೈತಿ. ನೀವು ತರಕಾರಿ ಏನೂ ಇಲ್ಲ ಅಂತಂದ್ರೆ ಭೀ ಕ್ಯಾರೆಟು ಅಟ್ಲೀಸ್ಟ್ ಕ್ಯಾರೆಟು ಮತ್ತು ಆಲೂಗಡ್ಡೆ ಹಾಕ್ರಿ, ಹಸಿ ಬಟಾಣಿ ಇವು ಮೂರು ಇದ್ರೆ ಸಾಕ್ರಿ. ಮೂರು ಇದ್ರೆ ಮಸ್ತ್ ಬರ್ತೈತಿ. ಇವಾಗ ನೋಡ್ರಿ ಈರುಳ್ಳಿ ಕೂಡ ಫ್ರೈ ಆಗೈತಿ. ಇವು ಮಸಾಲೆ ಏನೇನು ಹಾಕ್ತೇನೆ ನೋಡ್ರಿ ಅಣ್ಣ. ಒಂದು ಚುಟ್ಕ ಹಾಕೇನ್ರಿ, ಯಾಕಂದ್ರೆ ಆವಾಗಲೇ ಅರ್ಶಿನ ಪುಡಿ ಹಾಕಿ ನಾನು ಕುಕ್ಕರ್ ಮಾಡಿ ಇಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಖಾರು, ಕೆಂಪು ಚಿಲ್ಲಿ ಪೌಡರ್ ರೀ, ಗರಂ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪೌಡರ್ ರೀ, ಇಷ್ಟು ಎಲ್ಲ ಹಾಕ್ಬೇಕ್ರಿ. ಹಾಕಿದ ನಂತರ ಈಗ ನಾವು ಕುದಿಸಿಟ್ಕೊಂಡೇವಲ್ಲ ಅದು ತರಕಾರಿ ಬೇಳೆದೆಲ್ಲ ಈ ಒಗ್ಗರ್ಣಿಗೆ ರೀ ನಾನು ಹಾಕೇನ್ರಿ. ಇಲ್ಲಿ ನಿಮ್ಗೆ ಎಷ್ಟು ಒಬ್ಬೊಬ್ರಿಗೆ ತೆಳು ಬೇಕಾಗ್ತೈತಿ, ಒಬ್ಬೊಬ್ರಿಗೆ ಗಟ್ಟಿ ಬೇಕಾಗ್ತೈತಿ. ನಿಮ್ಗೆ ಯಾವ ಥರ ಬೇಕಿರಲ್ಲ ಅಷ್ಟು ನೀವು ನೋಡ್ಕೊಂಡು ನೀರು ಹಾಕ್ಕೋಬೋದ್ರಿ. ನಾನು ಇಲ್ಲಿ ನಿಮ್ಗೆ ತು ಕಾಣಿಸ್ತಾ ಇದೆ ಕೂಡ ಇಷ್ಟು ನಾನು ನೀರು ಹಾಕೇನ್ರಿ. ನಂಗೆ ಒಂದು ಸ್ವಲ್ಪ ತಿಳು ಇದ್ರನ ಚಲೋ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ. ಯಾವಾಗಲೂ ನಾವು ಯಾವುದೇ ಸಾಂಬಾರ ಸಾಗು ಏನೇ ಮಾಡಿದ್ರು ಕೂಡ ಒಂದು ಸ್ವಲ್ಪ ಸಿಹಿಯನ್ನು ಹಾಕ್ಬೇಕ್ರಿ. ಮೊದಲಿನ ಕಾಲದಿಂದ ಭೀ ಹಾಕ್ದಿರ್ರಿ ಅಡುಗೆಗೆ, ಆ ಥರದ ರುಚಿನ ಬೇರೆ ಬರ್ತೈತಿ ನೋಡ್ರಿ. ಒಂಚೂರ ಬೆಲ್ಲ ಹಾಕೀನಿ, ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಹಾಕೇನ್ರಿ. ಇದು ಚೆನ್ನಾಗಿ ಕುದಿಬೇಕ್ರಿ. ಎಲ್ಲ ಮಸಾಲೆ ಎಲ್ಲ ಸಾ ಏನು ಸಾಗು ಒಳಗೆ ಹೀರ್ಕೋಬೇಕ್ರಿ. ಇನ್ನು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಯಾಕ ಬಿಡಬೇಕ್ರಿ. ನೋಡ್ರಿ ಈ ಥರ ಬಂದೈತಿ. ರುಚಿ ಅಂತೂ ಮಸ್ತ್ ಐತಿ, ನಿಮ್ಗೆ ಏನೂ ಡೌಟ್ ಬ್ಯಾಡ್ರಿ. ಈ ಸ ಈ ಥರ ನೀವು ಟ್ರೈ ಮಾಡಿರಿ, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ. ಎರಡೂ ವಿಡಿಯೋ ನೋಡ್ರಿ, ಪೂರಿದು ಮತ್ತು ಸಾಗು. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಎಲ್ಲರಿಗೂ ಬಾಯ್ ಬಾಯ್.